ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆ, ಕೆಲವೊಂದು ಸರ್ವಿಸ್ಗಳು ಬಿಟ್ಟಿದ್ದಾರೆ. ಇದರ ಬಗ್ಗೆ ಫುಲ್ ಡೀಟೇಲ್ ಆಗಿ ಆ, ಇನ್ನೂ ಎಲ್ಲೆಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಿಸ್ಕೊಳ್ಬೋದು, ಅದೇ ರೀತಿ ಆ, ದಾಖಲಾತಿಗಳು ಏನೇನು ಬೇಕು, ಎಲ್ಲಿ ವಿಸಿಟ್ ಮಾಡಿದ್ರೆ ಅಪ್ಲೈ ಮಾಡಬಹುದು, ಆ, ಅದೇ ರೀತಿ ಈ ಸ್ವಾವಲಂಬಿ ಸಾರಥಿ ಯೋಜನೆ ಆಗಿರ್ಬೋದು, ಸ್ವಯಂ ಉದ್ಯೋಗ ಸಾಲದ ಯೋಜನೆ ಆಗಿರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಯಾವ್ಯಾವ ಕ್ಯಾಸ್ಟ್ ಜನಗಳಿಗೆ ಬಿಟ್ಟಿದ್ದಾರೆ, ಯಾವ್ಯಾವ ನಿಗಮಗಳಿಂದ ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದಾಗಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೊದಲನೇ ಪಾಯಿಂಟ್ ಯಾವುದು ಅಂದ್ರೆ, ಮೈನ್ ಆಗಿ ಈ ತರ ಒಂದು ಸೌಲಭ್ಯಗಳು ಬಡವರು ಪಡ್ಕೊಳ್ಳೋದಕ್ಕಿಂತ ಮೈನ್ ಆಗಿ ಶ್ರೀಮಂತರೇ ಪಡ್ಕೊಳ್ಳುವಂತ ಒಂದು ಸೌಲಭ್ಯಗಳು ಇವಾಗಿದೆ, ಅರ್ಥ ಆಯ್ತಾ? ಯಾಕೆ ಅಂದ್ರೆ ಬಡವ್ರಿಗೆ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವ ಟೈಮ್ನಲ್ಲಿ ಬಿಡೋದಿಲ್ಲ ಅಂತ ಅಷ್ಟರ ಮಟ್ಟಿಗೆ ಗೊತ್ತಾಗೋದಿಲ್ಲ. ಈಗಿನ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವ ಟೈಮ್ನಲ್ಲಿ ಬಿಡೋದಿಲ್ಲ ಅಂತ ಈಗ ಅನಲೈಸ್ ಮಾಡ್ತಾರೆ. ಯಾಕೆ ಅಂದ್ರೆ ಈಗ ಪ್ರತಿಯೊಬ್ಬರ ಹತ್ರನೂ ವಾಟ್ಸಪ್ ಇದೆ, ಗ್ರೂಪ್ಗಳಿದ್ದಾವೆ, ಅದೇ ರೀತಿ ಸೈಬರ್ಗೆ ಸಂಬಂಧಪಟ್ಟಿರೋ ಹಾಗೆ ಯೂಟ್ಯೂಬ್ಗಳು ಸಿಕ್ಕಾಪಟ್ಟೆ ಇದೆ, ಅರ್ಥ ಆಯ್ತಾ? ಯೂಟ್ಯೂಬ್ ಚಾನಲ್ಗಳು ಅದರಲ್ಲೆಲ್ಲ ನೋಡಿ ತಿಳ್ಕೊಂಡು ಒಂದು ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ ಆ, ಹೊರಡ್ತಾರೆ ಜನ, ಹೋಗ್ತಾರೆ ಸೈಬರ್ ಸರ್ವಿಸ್ ಸೆಂಟರ್ಗಳಿಗೆ, ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇನ್ನು ಕೆಲವೊಂದು ಸರ್ವಿಸ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಈ ತರ ಒಂದು ಅಪ್ಲಿಕೇಶನ್ಗಳನ್ನ ನೀವು ಸಲ್ಲಿಸ್ ಸಲ್ಲಿಕೆ ಮಾಡಬಹುದು, ಅರ್ಥ ಆಯ್ತಾ? ಮೈನ್ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಒಂದು ಸರ್ವಿಸ್ಗಳು ಯಾರ್ಯಾರಿಗೆ ಬಿಟ್ಟಿದ್ದಾರೆ. ಅದೇ ರೀತಿ ತುಂಬಾ very very important S C S T ಜನಗಳಿಗೆ ಏನಾದ್ರು ಈ ತರ ಒಂದು ಸರ್ವಿಸ್ಗಳು ಬಿಟ್ಟಿದಾರಾ ಅಂದ್ರೆ ಖಂಡಿತವಾಗ್ಲೂ ಬಿಟ್ಟಿಲ್ಲ. ಎಸ್ ಸಿ ಮತ್ತೆ ಎಸ್ ಟಿಗಳಿಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ನಿಗಮದಿಂದ ಬಿಡಬಹುದು. ಇದು ಆ, ಯಾವ ಸ್ಕೀಮ್ ಇಂದ ಬಿಟ್ಟಿದ್ದಾರೆ ಅಂದ್ರೆ ಸುಮಾರು ದೇವರಾಜು ಅರಸು ನಿಗಮಗಳಿಂದ ಬಿಟ್ಟಿರುವಂತ ಒಂದು ಸ್ಕೀಮ್ ಆಗಿದೆ. ಯಾರ್ಯಾರಿಗೆ ಈ ಸ್ಕೀಮ್ಗಳು ಯಾವ ಯಾವ ಕ್ಯಾಸ್ಟ್ ಅವ್ರಿಗೆ ಬಿಟ್ಟಿದ್ದಾರೆ, ಮೇನ್ ಆಗಿ ದೇವರಾಜು ಅರಸು ನಿಗಮ, ಒಕ್ಕಲಿಗ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಕರ್ನಾಟಕ ಅಲೆಮಾರಿ ನಿಗಮ ಆಗಿರ್ಬೋದು, ಮಡಿವಾಳ ಮಾಚಿದೇವ ನಿಗಮ ಆಗಿರ್ಬೋದು, ವೀರಶೈವ ಲಿಂಗಾಯತ ನಿಗಮ, ಮರಾಠ ನಿಗಮ ಆಗಿರ್ಬೋದು, ಅಥವಾ ಸವಿತಾ ಸಮಾಜ ನಿಗಮ ಆಗಿರ್ಬೋದು, ಆ, ಉಪ್ಪರ ಅಭಿವೃದ್ಧಿ ನಿಗಮ. ಈ ಒಂದು ಕ್ಯಾಸ್ಟ್ಗಳಿಗೆ ಈ ಒಂದು ಮೂರು ಸೌಲಭ್ಯಗಳನ್ನ ಬಿಟ್ಟಿದ್ದಾರೆ. ಇದಕ್ಕೆ ದಾಖಲಾತಿಗಳು ಏನೇನ್ ಬೇಕಾಗುತ್ತೆ, ಅದೇ ರೀತಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋದ ಲೈಕ್ ಟಾರ್ಗೆಟ್ ಏನಪ್ಪಾ ಅಂದ್ರೆ ಬರೀ ಫಿಫ್ಟಿ ಲೈಕ್, ಅರ್ಥ ಆಯ್ತಾ? ಓನ್ಲಿ ಐವತ್ತು ಮಾತ್ರ ಟಾರ್ಗೆಟ್ ಇದೆ. ಐವತ್ತು ಜನ ಯಾರಾದ್ರೂ ಲೈಕ್ ಮಾಡಿದ್ರೆ ಈ ವಿಡಿಯೋಗೆ ಮುಂದಿನ ವಿಡಿಯೋ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಿಡಿಯೋವನ್ನ ನಾನು ಮಾಡಬಲ್ಲೆ, ಅರ್ಥ ಆಯ್ತಾ? ಸರಿ, ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ಮೊದಲನೇದು ಮೊದಲನೇ ಸ್ಕೀಮ್ ಯಾವುದು ಅಂದ್ರೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಅಂತ. ಇದು ವ್ಯಾಪಾರ ಚಟುವಟಿಕೆಗಳಿಗೆ ಕೊಡುವಂತಹ ಒಂದು ಸಾಲ ಅಂತ ಹೇಳ್ಬೋದು. ಇದಕ್ಕೆ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಕಡ್ಡಾಯವಾಗಿರ್ಬೇಕು, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಅಡ್ರೆಸ್ ಪ್ರೂಫ್ ಇದ್ರೂ ನಡೆಯುತ್ತೆ. ಮೈನ್ ಇಂಪಾರ್ಟೆಂಟು ಆಧಾರ್ ಕಾರ್ಡ್ ಇರಲೇಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಟೆಂತ್ ಅಥವಾ ಸೆವೆಂತ್ ಮಾರ್ಕ್ಸ್ ಕಾರ್ಡು ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಇದು ಇಲ್ಲ ಅಂದರೆ ದಯವಿಟ್ಟು ಈ ಒಂದು ಅರ್ಜಿಗೆ ಅರ್ಹರಲ್ಲ, ಅರ್ಥ ಆಯ್ತಾ? ಟೆಂತ್ ಆಗಲಿ ಮ್ಯಾಕ್ಸಿಮಮ್ ಅಂದರೂ ಮಿನಿಮಮ್ ಟೆಂತ್ ಆಗಿರಲೇಬೇಕು, ಅರ್ಥ ಆಯ್ತಾ? ಸೆವೆಂತ್ ಮಾರ್ಕ್ಸ್ ಕಾರ್ಡ್ ಇದ್ರೂ ನಡೆಯುತ್ತೆ, ಏನು ಸಮಸ್ಯೆಗಳಾಗೋದಿಲ್ಲ. ಅದೇ ರೀತಿ ಇದ್ರ ಜೊತೆಗೆ ರೇಷನ್ ಕಾರ್ಡ್ ಕಂಪಲ್ಸರಿ ಆಗಿರಬೇಕು, ವೋಟರ್ I D ಇದ್ರೆ ವೋಟರ್ I ಡಿಯನ್ನ ಕಂಪಲ್ಸರಿಯಾಗಿ ಹಾಕಿ, ಅರ್ಥ ಆಯ್ತಾ? ಸ್ವಾವಲಂಬಿ ಸಾರಥಿ ಯೋಜನೆ ಅಂದ್ರೆ ಈಗ ಎಲ್ಲೋ ಬೋರ್ಡ್ ಕಾರ್ಗಳು, ಕ್ಯಾಬ್ಗಳು ಸುಮಾರಿದೆ. ಕಾರ್ಗಳಾಗಿರ್ಬೋದು ಅಥವಾ ಕಮರ್ಷಿಯಲ್ ವೆಹಿಕಲ್ಸ್ಗಳಾಗಿರ್ಬೋದು ಅಥವಾ ಫೋರ್ ವೀಲರ್ಸ್ ಯಾವುದಾದ್ರೂ, ಅರ್ಥ ಆಯ್ತಾ? ಯಾವುದಾದ್ರೂ ಆಗಿರ್ಬೋದು. ಇದಕ್ಕೂ ಸಹ ನೀವು ಅರ್ಜಿಯನ್ನು ಸಲ್ ಸಲ್ಲಿಕೆ ಮಾಡಬಹುದು. ಏನೇನು ಒಂದು ದಾಖಲಾತಿಗಳು ಬೇಕಾಗುತ್ತೆ ಇದಕ್ಕೆ? ಸಿಂಪಲ್ ಆಗಿ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಇರಬೇಕು, ಡಿ ಎಲ್ ಇರಬೇಕು, ಅದೇ ರೀತಿ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಯೋಜನಾ ವರದಿ ಅಂದ್ರೆ ಒಂದು ಕೊಟೇಶನ್ ಆಗಿರ್ಬೋದು, ಇನ್ನೊಂದು ಯೋಜನಾ ವರದಿ ಅಂದ್ರೆ ಯಾವುದಪ್ಪ ಇದು ಮಾಮೂಲಿ ಬಿಸ್ನೆಸ್ಗಳಿಗೆ ಯೂಸ್ ಮಾಡ್ತಲ್ಲ, ಅದು ಬಾಯಲ್ಲಿ ಹೆಸರು ಬರ್ತಿಲ್ಲ, ಪ್ರಾಜೆಕ್ಟ್ ರಿಪೋರ್ಟ್, ಅರ್ಥ ಆಯ್ತಾ? ಇದನ್ನು ಸಹ ನೀವು ಹಾಕ್ಬೇಕಾಗುತ್ತೆ. ಇಷ್ಟನ್ನ ತಗೊಂಡೋಗಿ ಒಂದು ಕೊಟೇಶನ್ ಆ್ಯಡ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು. ಗಂಗಾ ಕಲ್ಯಾಣ ಯೋಜನೆ ಇದನ್ನ ಯಾವ ರೀತಿ ಯಾವ ಸ್ಕೀಮ್ನಲ್ಲಿ ಅಪ್ಲೈ ಮಾಡಬೇಕು ಅಂದ್ರೆ ಇಲ್ಲಿ ಹೇಳಿದ್ದೀನಲ್ಲ, ಈ ತರ ಒಂದು ಇಷ್ಟು ಕ್ಯಾಸ್ಟ್ಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ, ಎಸ್ ಸಿ ಎಸ್ ಟಿಗಳಿಗೆ ಅನ್ವಯ ಆಗೋದಿಲ್ಲ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಗಂಗಾ ಕಲ್ಯಾಣ ಯೋಜನೆ ಸುಮಾರು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದೇ ರೀತಿ ಒಂದು ಫೋಟೋ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಸಣ್ಣ ಹಿಡುವಳಿ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಅದೇ ರೀತಿ ಆರ್ ಟಿ ಸಿ ಅಂದ್ರೆ ಒಂದು ಪಹಣಿ ಅಂತ ಒಂದಿರಬೇಕು, ಅರ್ಥ ಆಯ್ತಾ? ಅದೇ ರೀತಿ ಇದ್ರ ಜೊತೆಗೆ ರೇಷನ್ ಕಾರ್ಡ್ ಇರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ಇಷ್ಟು ದಾಖಲಾತಿಗಳಿದ್ರೆ ಆರಾಮಾಗಿ ನೀವು ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಇದರಿಂದ ತುಂಬಾ ನಿಮಗೆ ಅನುಕೂಲ ಆಗುತ್ತೆ. ಯಾರೆಲ್ಲ ಬಡವರು ಇದ್ದೀರಾ, ಅದೇ ರೀತಿ ಯಾರೆಲ್ಲ ಒಂದು ಮಿಡ್ಲ್ ಕ್ಲಾಸ್ ಜನಕ್ಕೆ, ಬಡ ಜನರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಒಂದು ಸ್ಕೀಮ್ಗಳು ಪಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಕಾಂಟ್ಯಾಕ್ಟ್ ಇರಬೇಕು, ಇಲ್ಲ ದುಡ್ಡು ಇರಬೇಕು, ಅರ್ಥ ಆಯ್ತಾ? ದುಡ್ಡಿದ್ರೆ ಪರ್ಚೇಸೇ ಮಾಡ್ತಾರೆ. ಇನ್ನೊಂದು ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಇದ್ರೆ ಗುದ್ದಾಡಿನೋ ಒಡೆದಾಡಿನೋ ತಗೊಳ್ತಾರೆ. ಬಟ್ ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ಬಡವ್ರಿಗಂತೂ ಈ ಸೌಲಭ್ಯಗಳು ಖಂಡಿತವಾಗ್ಲೂ ಸಿಗೋದಿಲ್ಲ. M L A right hand left hand ಅಂಥವ್ರಿಗೆ ಮಾತ್ರ ಈ ಸೌಲಭ್ಯಗಳು ಸಿಗುತ್ತೆ, ಅರ್ಥ ಆಯ್ತಾ? ಅವ್ರು ಮಾತ್ರ ಅಪ್ರೂವಲ್ ಅನ್ನ ಮಾಡಿಸ್ಕೊಳ್ತಾರೆ. ಈ ಒಂದು ಲಾಸ್ಟ್ ಫೈನಲ್ ಆಗಿ ಅಪ್ರೂವಲ್ಗೆಲ್ಲ ಹೋಗುತ್ತೆ ಅಂದ್ರೆ ನಿಮ್ಮ ನಿಮ್ಮ ಎಮ್ ಎಲ್ ಎಗಳ ಹತ್ರನೇ ಹೋಗುವಂಥದ್ದು. ಎಮ್ ಎಲ್ ಎಗಳು ಅಪ್ರೂವಲ್ ಮಾಡಿದ್ರೆ ಯಾರು ಸೆಲೆಕ್ಷನ್ ಮಾಡ್ತಾರೋ ಅಂಥವ್ರಿಗೆ ಈ ಒಂದು ಸೌಲಭ್ಯಗಳು ಸಿಗುತ್ತೆ, ಅರ್ಥ ಆಯ್ತಾ? ಯಾಕೆಂದ್ರೆ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡ್ಗಳು ಅವ್ರ ಕಾಂಟ್ಯಾಕ್ಟು ಕಾಂಟ್ಯಾಕ್ಟ್ ಬೇಸ್ ಮೇಲೆನೆ ಈ ತರ ಒಂದು ಸೌಲಭ್ಯಗಳು ಹೋಗ್ಬಿಡುತ್ತೆ, ಅರ್ಥ ಆಯ್ತಾ? ಇದು ನಡೀತಾ ಇರೋದೇ ಈಗಿನ ಜನ್ರೇಷನ್ಗಳಲ್ಲಿ ಇದು ಸರ್ವೇ ಸಾಮಾನ್ಯ ಆಗಿದೆ, ಅರ್ಥ ಆಯ್ತಾ? ಈ ಇದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂದ್ರೆ ನಮ್ಮ ಸರ್ಕಾರ ಸರ್ಕಾರದವರೇ ಸರಿ ಇಲ್ಲ, ಏನು ಮಾಡೋಕ್ಕಾಗುತ್ತೆ. ಓಕೆ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ದಯವಿಟ್ಟು ನೀವು ನಿಮ್ಮ ಹತ್ರದಲ್ಲಿರುವಂಥ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಅಥವಾ ಬೆಂಗಳೂರು ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಯಾಕೆಂದ್ರೆ ನಾರ್ಮಲ್ ಸೈಬರ್ ಸೆಂಟರ್ಗಳಲ್ಲಿ ಯಾವ ಅಪ್ಲಿಕೇಶನ್ಗಳು ಬಿಡ್ತಾ ಇಲ್ಲ, ಇದನ್ನು ಅಲ್ಲೇ ಬಿಡುತ್ತಾ ಇರ್ತದೆ. ಗ್ರಾಮವನ್ನು ಕರ್ನಾಟಕವನ್ನೆಲ್ಲ ಬಿಡ್ತಾರೆ, ಹೋಗಿ ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ವಿಚಾರಗಳು ನಿಮ್ಗೆ ಬೇಕು ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.